ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆಯಾದ ಪುಟ್ಟ ಪೋರ ಅದ್ವೈತ್ ಪಿ. ಹೌದು, ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ಅಂಕನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ವಾಸವಾಗಿರುವ ಪ್ರದೀಪ್ ಭವಾನಿ ದಂಪತಿಯ ಪುಟ್ಟ ಪೋರ ಅದ್ವೈತ್ ಪಿ. ಎರಡು ವರ್ಷ ಮೂರು ತಿಂಗಳಿನ ಮಗು ಮುನ್ನೂರಕ್ಕೂ ಹೆಚ್ಚು ಫ್ಲಾಶ್ ಕಾರ್ಡ್ಸ್ಗಳನ್ನು ಹತ್ತು ನಿಮಿಷದಲ್ಲಿ ಗುರುತಿಸಿ ಹೆಸರನ್ನ ಹೇಳಿರೋದಕ್ಕೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಹಾಗೂ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆಯಾಗಿದ್ದಾನೆ. Pratap A B, N K S T V four, Malavalli.
ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ. ಅಂಕನಹಳ್ಳಿ, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕಿಂದ ಮಾತಾಡ್ತಾ ಇರೋದು. ನಮ್ಮ ನಿಮ್ಮ ಎಲ್ರಿಗೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇನಂತಂದರೆ, ನನ್ನ ಮಗ ಅದ್ವೈತ್ ಅಂತ. ಅವನು ಎರಡು ವರ್ಷ ಮೂರು ತಿಂಗಳು, ಇವಾಗ ನಾಲ್ಕನೇ ತಿಂಗಳು ನಡೀತಿದೆ, ಎರಡು ವರ್ಷ ನಾಲ್ಕು ತಿಂಗಳು. ಸೊ ಅವನಿಗೆ ಒಂದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಎರಡಕ್ಕೂ ಸೆಲೆಕ್ಟ್ ಆಗಿದ್ದಾನೆ. ಸೊ ತುಂಬ ಖುಷಿ ಆಗುತ್ತೆ. ಸೊ ಯಾವುದಕ್ಕೆ ಸೆಲೆಕ್ಟ್ ಆಗಿದ್ದಾನೆ ಅಂತಂದರೆ, ಒಂದು ಮುನ್ನೂರು ಫ್ಲ್ಯಾಶ್ ಕಾರ್ಡ್ಸ್ನ within a ten minutes twenty two ಸೆಕೆಂಡ್ಸಲ್ಲಿ ಅವನು ಐಡೆಂಟಿಫೈ ಮಾಡಿದ್ದಾನೆ. According to his age, it's a more than is success ಅಂತ ಹೇಳ್ಬೋದು. ಸೊ ಮೋ ಅದಕ್ಕೋಸ್ಕರ ಒಂದು ಸೆಲೆಕ್ಟ್ ಮಾಡಿಕೊಂಡು ನನ್ನ ಮಗನಿಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್, ಅದು ಒಂದು ಡೆಲ್ಲಿ ಬ್ರಾಂಚ್, ಡೆಲ್ಲಿನಲ್ಲಿ ಮೇಯ್ನ್ ಆಫೀಸ್ ಇರೋದ್ರಿಂದ, ಸೊ ಅಲ್ಲಿ ಕಾರಣಾಂತರದಿಂದ ನಾವು ಹೋಗೋಕ್ಕಾಗಿಲ್ಲ. ಅಲ್ಲಿಂದ ಅವರು ನಮಗೆ ಎಲ್ಲ ಮೆಡಲ್ಸು ಮತ್ತು ಸರ್ಟಿಫಿಕೇಟ್ಸು ಎಲ್ಲವನ್ನು ಕಳಿಸ್ಕೊಟ್ಟಿದ್ರು. ಸೊ ಅದನ್ನು ಅದನ್ನು ಅವನಿಗೆ ಹಾಕಿ ಆ, ಅದು ಒಂದು ಖುಷಿ ವಿಚಾರ ಅನ್ನೋದು ಇಶ್ ಆ, ಖುಷಿ ವಿಚಾರ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೋಸ್ಕರ ನಾನು ಆ, ಇಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ಸ್ಟಾರ್ಟ್ ಮಾಡು. ಈ ವಿಷಯ ನಮ್ಮ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹೆಮ್ಮೆ ತರೋ ವಿಷಯ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ನನ್ನ ಮಗ ಅನ್ನೋದು, ನನ್ನ ಮಗನಿಂದ ನಮ್ಮ ಊರ ಹೆಸರು ಹೆಸರು ಬಂತು ಮತ್ತು ನಮ್ಮ ಜಿಲ್ಲೆ ಹೆಸರಾಯಿತು ಅನ್ನೋದು ನನಗೆ ತುಂಬ ಖುಷಿಯಾಗುತ್ತೆ. ಸೊ ಇದಕ್ಕೆಲ್ಲ ಒಂದು ಕಾರಣ ಅನ್ನೋದು ಅವರಮ್ಮ. ಅವರೇ, ನೈಂಟಿ ನೈನ್ ಪರ್ಸೆಂಟ್ ಅವ್ರ ಅಮ್ಮನೇ ಕಾರಣ. ಅದ್ರಲ್ಲಿ ನನ್ನ ಒಂದು ಪರ್ಸೆಂಟ್ ಮಾತ್ರ. ಯಾಕೆಂದರೆ ನನ್ನ ಜಸ್ಟ್ ಮೋರಲ್ ಸಪೋರ್ಟ್ ಅಷ್ಟೇ ಇರೋದು. ಪ್ರತಿಯೊಂದು ಮಗುಗೂ ತಾಯಿನೇ ಮೊದಲನೇ ಮೊದಲ ಗುರು ಅಂತ ಹೇಳ್ತಾರಲ್ಲ, ಆ- ಅದು ಆ ಥರ ನಮ್ಮ ವೈಫು ಭವಾನಿ ಅಂತ. ಅವರು ತುಂಬ ಶ್ರಮಪಟ್ಟು ನನ್ನ ಮಗನಿಗೆ ತಿದ್ದಿ ತೀಡಿ ಎಲ್ಲವನ್ನೂ ಹೇಳ್ಕೊಟ್ಟು ಆ, ಪ್ರತಿಯೊಂದರಲ್ಲೂ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ.